ಕರ್ನಾಟಕದಲ್ಲಿ ಒಂದು ರೀತಿ ರಾಜಕಾರಣದ ಕೂಗು. ಕರ್ನಾಟಕದ ರಾಜ್ಯಪಾಲರು, ನಾನು ಅವ್ರ ಬಗ್ಗೆ ಭಾಳ ಪ್ರಶಂಸೆ ಮಾಡಿದ್ದೆ. ಬಿ.ಡಿ. ಜತ್ತಿಯವರ ಶತಮಾನೋತ್ಸವ ಸಮಾರಂಭದಲ್ಲಿ ಬಂದಿದ್ದರು. ನಾನು ಮುಖ್ಯ ಅತಿಥಿಯಾಗಿದ್ದೆ, ಮಾತನಾಡಿದೆ. ನಮ್ಮ ರಾಜ್ಯಪಾಲರು ಯಾವುದೇ ಗೊಂದಲಕ್ಕೆ ಸಿಕ್ಕಲಿಲ್ಲ, ರಾಜಕೀಯ ಮಾಡಲಿಲ್ಲ. ತಾವು ನಿಮ್ಮ ರಾಜ್ಯಕ್ಕೆ ಹೋಗಬೇಡಿ, ಕರ್ನಾಟಕದಲ್ಲೇ ಇರಬೇಕು ನೀವು. ಇಲ್ಲೇ ಒಬ್ಬ ಕನ್ನಡ ಪಂಡಿತರನ್ನು ಇಟ್ಕೊಂಡು ಕನ್ನಡ ಕಲಿತು ತಪ್ಪು ತಪ್ಪಾದರೂ ಚಿಂತೆ ಇಲ್ಲ, ಮುಂದಿನ ಆಯವ್ಯಯದಲ್ಲಿ ರಾಜ್ಯಪಾಲರ ಭಾಷಣ ಕನ್ನಡದಲ್ಲಿರಲಿ ಅಂತೇಳಿ ಹೇಳಿದ್ದೆ. ಇಲ್ಲೇ ಬಸವಭವನದಲ್ಲಿ ಭಾಳ ಪ್ರೀತಿಯಿಂದ ಸ್ವಾಗತ ಮಾಡಿದರು. ಈಗ ನಾವು ರಾಜ್ಯಪಾಲರ ಗಲಾಟೆಗಳನ್ನು ಬೇರೆ ಬೇರೆ ರಾಜ್ಯದಲ್ಲಿ ನೋಡಿದ್ದೇವೆ. ಮಹಾರಾಷ್ಟ್ರದಲ್ಲಿ ರಾಜ್ಯಪಾಲರ ಗಲಾಟೆ, ತಮಿಳುನಾಡಿನಲ್ಲಿ ರಾಜ್ಯಪಾಲರ ಗಲಾಟೆ, ಕೇರಳದಲ್ಲಿ ರಾಜ್ಯಪಾಲರ ಗಲಾಟೆ, ಬಂಗಾಳದಲ್ಲಿ ರಾಜ್ಯಪಾಲರ ಗಲಾಟೆ. ಮತ್ತು ಇದು ಭಾಳ ಶಾಂತವಾಗಿದ್ದರು ನಮ್ಮ ರಾಜ್ಯಪಾಲರು. ಇದ್ದಕ್ಕಿದ್ದಂಗೆ ಸ್ವಲ್ಪ ರಾಜ್ಯಪಾಲರು ಅವರು ರಾಜಕೀಯ ಪಾಲರಾಗಬಾರ್ದು, ರಾಜ್ಯಪಾಲರೇ ಹೊರತು ರಾಜಕೀಯ ಪಾಲರಾಗಬಾರ್ದು. ನಮ್ಮಲ್ಲಿ ಪ್ರಜಾಪ್ರಭುತ್ವ ಉಳಿದಿದೆ ಇನ್ನು. ತಮಗೆ ಗೊತ್ತಿರ್ಬೋದು, ತಮಗೆ ಹಿಂದೆ ಎಸ್.ಆರ್. ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ಬೊಮ್ಮಾಯಿ ಅವರ ಅಧಿಕಾರದಿಂದ ಕೆಳಗಿಳಿಸಿದ್ರು. ಸುಪ್ರೀಂ ಕೋರ್ಟ್ ನೇರವಾಗಿ ಹೇಳ್ತು, ರಾಜ್ಯಪಾಲರಾಗಲಿ ಯಾರಾಗಲಿ ನೀವು ಕೆಳಗಿಳಿಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ.
ಅಧಿಕಾರ ಇರ್ತಕ್ಕಂಥದ್ದು ಶಾಸನಸಭೆ. ಶಾಸನಸಭೆಯಲ್ಲಿ ಮತದಾನದ ಮೂಲಕ ಸರ್ಕಾರ ಅಳಿವು ಉಳಿವು. ಅದನ್ನು ಬಿಟ್ಟು ನೀವು ನಿಮ್ಮ ಇಚ್ಛೆ ಬಂದಂಗೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಭಾಳ ವರ್ಷ ಆಗೋಯ್ತು. ಈಗಾಗಲೇ ಅನೇಕ ಕೇಸ್ಗಳಲ್ಲಿ ಎಸ್.ಆರ್. ಬೊಮ್ಮಾಯಿಯವರನ್ನು ಹೇಳ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಇದು ಮೂಡ ಬಗ್ಗೆ ಒಬ್ಬ ನಿವೃತ್ತ ನ್ಯಾಯಾಧೀಶರನ್ನ ನೇಮಿಸಿದ್ದಾರೆ. ನಿವೃತ್ತ ನ್ಯಾಯಾಧೀಶರು ತೀರ್ಪನ್ನು ಕೊಡಬೇಕು. ಅದಕ್ಕಿಂತ ಮುಂಚೆ ನೀವು ನೋಟಿಸನ್ನು ಮುಖ್ಯಮಂತ್ರಿಗೆ ಕೊಡ್ತಕ್ಕಂಥದ್ದು ಇದು ಪ್ರಜಾಪ್ರಭುತ್ವಕ್ಕೆ ಅಪರಾಧ. ಬಹುಶಃ ನನಗನ್ನಿಸ್ತದೆ ರಾಜ್ಯಪಾಲರ ಸ್ವಂತ ಅನಿಸಿಕೆ ಅಲ್ಲ, ಇದು ರಾಜಕೀಯದ ಅನಿಸಿಕೆ ಆಗಿದೆ. ಭ್ರಷ್ಟಾಚಾರದ ಬಗ್ಗೆ ತನಿಖೆ ಆಗಲಿ, ಎಲ್ಲ ಕಾಲದ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಆಗಲಿ, ಆಗಬಾರ್ದು ಅಂತಲ್ಲ. ರಾಜ್ಯಪಾಲರು ಮುಖ್ಯಮಂತ್ರಿಗೆ ನೋಟಿಸನ್ನು ಕೊಡೋದಾದರೆ ಇದು ಪ್ರಜಾಪ್ರಭುತ್ವ ಆಗೋದಿಲ್ಲ. ಇದು ನಿಜವಾಗಲೂ ದಂಡಿನ ಆಳ್ವಿಕೆ ಆಗುತ್ತೆ. ರಾಜ್ಯಪಾಲರು ಸಂವಿಧಾನದ ಮುಖ್ಯಸ್ಥರು, ಅವರಿಗೆ ಬಹಳ ಜವಾಬ್ದಾರಿ ಇದೆ, ಅತ್ಯಂತ ಜವಾಬ್ದಾರಿ ಇದೆ. ಒಂದು ಸಿದ್ದರಾಮಯ್ಯನವ್ರು ಬೇಗ ಬಹಳ ಸುಮಾರು ವರ್ಷದಿಂದ ಅವ್ರ ಮೇಲೆ ಒಂದು ರೀತಿ ಕಣ್ಣಿಟ್ಟಿದ್ದಾರೆ. ಮುಂದ್ಯಾರು ಏನು ಸಿದ್ದರಾಮಯ್ಯ ನಂತರ ಯಾರು? ಒಂದು ರಾಜ್ಯಪಾಲರು ಶಾಸನಸಭೆ ಕರೀರಿ, ನೀವು ವಿಶೇಷ ಅಧಿವೇಶನವನ್ನು ಕರೀರಿ. ಈ ವಿಶೇಷ ಅಧಿವೇಶನದಲ್ಲಿ ಮೂಡಾ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿ ಅಂತ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಹೇಳ್ಬೋದಾಗಿತ್ತು. ಅದನ್ನು ಬಿಟ್ಟು ಇದು ಒಂದು ರೀತಿ ಪಿತೂರಿ ರಾಜಕಾರಣ, ರಾಜ್ಯಪಾಲರಿಗಿಂತ ಹೆಚ್ಚಾಗಿ ಕೇಂದ್ರದ ರಾಜಕಾರಣ. ಸಿದ್ದರಾಮಯ್ಯನವರು ಸುಮಾರು 13-14 ವರ್ಷಗಳ ಕಾಲ ಆಯವ್ಯಯ ಮಂಡನೆ ಮಾಡಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಯಾಗಿ 6 ವರ್ಷ ಇದ್ದರು, ಈಗಲೂ ಇದ್ದಾರೆ. ಅವರು ತೆಗೆದು ಯಾರು ಬರೋರಿದ್ದಾರೆ, ಯಾರಿದ್ದಾರೆ? ಆ ಒಂದು ಅಂತರ, ಆ ಒಂದು ವಿಚಾರ ಯಾರಿದ್ದಾರೆ ನೋಡೋಣ, ಯಾರು ಇರಲಿ, ಆ ವಿಚಾರ ಬೇರೆ. ಆದರೆ ನೀವು ಇವತ್ತು ಈ ಒಂದು ನೋಟಿಸನ್ನು ಕೊಡುವ ಮೂಲಕ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ, ಪ್ರಜಾಪ್ರಭುತ್ವದ ಆಧಾರದ ಮೇಲೆ ಸಂವಿಧಾನಬದ್ಧವಾಗಿ ರಚನೆ ಆಗಿರುವ ಸರ್ಕಾರವನ್ನು ಅಲುಗಾಡಿಸಬಾರ್ದು. ನಿಮ್ಮ ನೋಟಿಸ್ ಕೊಟ್ಟಿರೋದು ಒಂದು ರೀತಿ ಇಡೀ ರಾಜ್ಯದಲ್ಲೇ ಆಡಳಿತ ಮಂಕಾಗುತ್ತೆ, ಆಡಳಿತ ಕತ್ತಲೆ ಆಗುತ್ತೆ, ಅಧಿಕಾರಿಗಳು ಅವರದೇ ಒಂದು ಧೋರಣೆ ಆಗುತ್ತೆ. ನೋಟಿಸ್ ಬಂದಿದೆ ರಾಜ್ಯಪಾಲರಿಂದ, ನಮಿಚ್ಛೆ ಬಂದ ಇದೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಅಪಾಯ ಆಗುತ್ತೆ. ಈ ರೀತಿ ವರ್ತನೆಯನ್ನು ರಾಜ್ಯಪಾಲರ ಬಗ್ಗೆ ನಾವು ಭಾಳ ಗೌರವ ಇದೆ, ಆದರೆ ಪ್ರಜಾಪ್ರಭುತ್ವದ ಬಗ್ಗೆ ಅವರಿಗಿಂತಲೂ ಗೌರವ ಇದೆ. ಇದನ್ನೇ ಮುಂದುವರಿಸಾದರೆ ಈ ರಾಜ್ಯಪಾಲರುಗಳ ನೀತಿಯನ್ನು ವಿರೋಧಿಸಿ ನಾವು ಹೋರಾಟ ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಎಚ್ಚರಿಕೆ ಕೊಡ್ತೇನೆ. ರಾಜ್ಯಪಾಲರ ಬಗ್ಗೆ ವೈಯಕ್ತಿಕವಾಗಿ ನನಗೆ ಗೌರವ ಇದೆ. ಇದು ಈ ರೀತಿ ಒಬ್ಬ ಮುಖ್ಯಮಂತ್ರಿಯನ್ನು ಪ್ರಾಸಿಕ್ಯೂಷನ್ ಮಾಡುವ ವಿಚಾರದಲ್ಲಿ ನೀವು ಮೊದಲು ನೋಟಿಸ್ ಕೊಟ್ಟು ಆಮೇಲೆ ನಡೆಸ್ತಕ್ಕಂಥ ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧವೇ. ಅದು ರಾಜ್ಯಪಾಲರು ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಂಗಾಗುತ್ತೆ, ಒಳ್ಳೆಯದಲ್ಲ. ನಮ್ಮ ರಾಜ್ಯಪಾಲರ ಬಗ್ಗೆ ನನಗೆ ಭಾಳ ಗೌರವ ಇದೆ, ಒಳ್ಳೆಯ ವ್ಯಕ್ತಿ. ಅವರಿಗೆ ಒತ್ತಡ ಯಾರು, ಎಲ್ಲಿಂದ? ಪ್ರಧಾನಮಂತ್ರಿಯಿಂದಲೇ ಒತ್ತಡ ಇರ್ಬೋದು, ಗೃಹ ಮಂತ್ರಿಯಿಂದಲೇ ಒತ್ತಡ ಇರ್ಬೋದು. ಇದಾಗಬಾರ್ದು. ರಾಜ್ಯದಲ್ಲಿ ವಿರೋಧ ಪಕ್ಷ, ಆಡಳಿತ ಪಕ್ಷ, ಶಾಸನಸಭೆ ಎಷ್ಟು ಬೇಕಾದರೂ ಮಾತನಾಡೋಣ. ನಿಮ್ಗೆ ಹೇಳೋದಾದರೆ ಈ ಸಾರಿ ನಡೆದಂಥ ಶಾಸನಸಭೆಯ ಬಗ್ಗೆ ಎಲ್ಲರೂ ನಾಚಿಕೆ ಪಡಬೇಕು. ಕೊನೆಯ 3 ದಿವಸ ನೀವು ನಡೆದದ್ದು ಶಾಸನಸಭೆಯೊಳಗೆ ಮಲಗಿದ್ದು, ತಮಟೆ ಹೊಡೆದದ್ದು, ತಾಳ ಹಾಕಿದ್ದು, ಇದೆಲ್ಲವನ್ನು ನೋಡಿದ್ರೆ ಭಾಳ ನೋವಾಗುತ್ತೆ. ಸಮಗ್ರ ಚರ್ಚೆ ಆಗೋದಕ್ಕೆ ಶಾಸನಸಭೆ ಇದು ರಾಜ್ಯಪಾಲರು ಸ್ವಲ್ಪ ಎಚ್ಚರ ತಪ್ಪಿ ರಾಜಕಾರಣವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ನೋವಾಗುತ್ತೆ. ಅವ್ರ ಬಗ್ಗೆ ಗೌರವ ಇದೆ. ಮತ್ತೊಂದು, ವಯನಾಡಿನಲ್ಲಿ ನಡೆದಿರ್ತಕ್ಕಂಥ ದುರಂತ ಇಡೀ ರಾಷ್ಟ್ರ, ಇಡೀ ದೇಶವೇ ಎಚ್ಚರ ಆಗಬೇಕಾಗಿದೆ. ಎಲ್ಲೆಲ್ಲಿ ಮನೆಗಳನ್ನು ಕಟ್ಟಬೇಕು, ಎಲ್ಲೆಲ್ಲಿ ರಸ್ತೆಗಳನ್ನು ಮಾಡಬೇಕು, ಎಲ್ಲೆಲ್ಲಿ ಜಲಾಶಯಗಳನ್ನು ಕಟ್ಟಬೇಕು, ಮುಂದಿನ ಪರಿಸ್ಥಿತಿ ಏನು, ಭೂಮಿಯ ಪರಿಸ್ಥಿತಿ ಏನು, ಆಕಾಶದ ಪರಿಸ್ಥಿತಿ ಏನು, ಇದೆಲ್ಲವನ್ನು ಯೋಚನೆ ಮಾಡಿ ತೀರ್ಮಾನ ಮಾಡ್ತಕ್ಕಂಥಕ್ಕೆ ಈ ವಯನಾಡು ಇದೊಂದು ಎಲ್ಲರಿಗೂ ಎಚ್ಚರಿಕೆಯ ಗಂಟೆಯನ್ನು ಕೊಟ್ಟಿದೆ. ವಯನಾಡಿನಲ್ಲಿ ಈಗಾಗಲೇ 250ಕ್ಕೂ ಮೇಲೆ ಸತ್ತಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ, ಸೂಕ್ತ ಪರಿಹಾರವನ್ನು ಕೂಡಲೇ ಕೊಡಬೇಕು ಅಂತೇಳಿ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.